ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಶರಣಬಂಧುಗಳೇ, ನಾವು ಇಂದು ಚಿಂತನೆ ಮಾಡ್ತಕ್ಕಂಥ ವಿಚಾರ ಅತ್ಯಂತ ಒಂದು ಬೇಸರದ ಸಂಗತಿ. ಶರಣಾನುಯಾಯಿಗಳಿಗೆ, ಬಸವಾನುಯಾಯಿಗಳಿಗೆ ಒಂದು ನೋವಿನ ಸಂಗತಿ. ಯಾಕೆಂದರೆ ಶರಣರಿಗೆ ಮಾಡುವ ನೋವು ಅಥವಾ ಲಿಂಗಕ್ಕೆ ಶರಣರಿಗೆ ಮಾಡ್ತಕ್ಕಂಥ ನೋವು ಅದು ಲಿಂಗಕ್ಕೆ ಮಾಡುವ ನೋವು ಅನ್ನುವುದು ಗುರು basavanna ನವರ ವಾಣಿ. ಯಾಕೆ ಈ ಹಿನ್ನೆಲೆ ಅಂದರೆ, ಇತ್ತೀಚಿನ ಒಂದು ದಿನಗಳಲ್ಲಿ ತೀರಾ ಇತ್ತೀಚೆಗೆ ನಡೆದಂಥ ಒಂದು ವಿದ್ಯಮಾನ, ಚಾಮರಾಜಪೇಟೆ, ಚಾಮರಾಜನಗರ ತಾಲ್ಲೂಕು, ಗುಂಡ್ಲುಪೇಟೆ ತಾಲ್ಲೂಕು ಅಂತ, ಅಲ್ಲಿ ಗುರುಮಲ್ಲೇಶ್ವರ ಮಠದಲ್ಲಿ ಒಬ್ಬ ಜಂಗಮ, ಒಬ್ಬ ಗುರು ಇರ್ತಾರೆ. ಅವರನ್ನು ಆ ಮಠದಿಂದ ಹೊರಹಾಕಲಾಗತ್ತೆ. ಕಾರಣ, ಅವರ ಮೂಲ ಅವರು ಲಿಂಗಾಯತರಲ್ಲ, ಅವರು ಇಸ್ಲಾಂ ಮತದಿಂದ ಇಲ್ಲಿಗೆ ಬಂದಂಥವರು ಅಂತಕ್ಕಂಥದ್ದು ಹಿನ್ನೆಲೆ. ಹಾಗಾಗಿ ಅವರನ್ನು ನಮ್ಮ ಮಠದಲ್ಲಿ ಇಟ್ಕೊಳ್ಳೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಮುಂದಿಟ್ಟು ಅವರನ್ನು ಅಲ್ಲಿಂದ ಹೊರಹಾಕಲಾಗುತ್ತೆ. ಇವರು ಅವರ ಮೂಲ ಯಾದಗಿರಿ ಜಿಲ್ಲೆಯವರು. ಅಲ್ಲಿಂದ ಅವರು ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ಇಷ್ಟಲಿಂಗ ದೀಕ್ಷೆಯನ್ನು ಪಡ್ಕೊಳ್ತಾರೆ. ಗುರು basavanna ನವರ ಒಂದು ತತ್ವ ಆದರ್ಶಗಳಿಗೆ, ಅವರು ಕೊಟ್ಟಂಥ ಆಚಾರ ವಿಚಾರಗಳಿಗೆ ಮನಸೋತು ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಅಂದರೆ ಇಷ್ಟಲಿಂಗ ದೀಕ್ಷೆ ಲಿಂಗಾಯತ ಧರ್ಮದ ಮುಖ್ಯ ಹೆಬ್ಬಾಗಿಲು. ಆ ಹೆಬ್ಬಾಗಿಲ ಪ್ರವೇಶವನ್ನು ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ಪಡೀತಾರೆ. ಹೀಗೆ ಲಿಂಗಧಾರಿಯಾದಂಥ ಮಹಮ್ಮದ್ ನಿಸಾರ್ ಎಂಬ ಮೂಲ ಹೆಸರಿನ ಇವರು ನಿಜಲಿಂಗಸ್ವಾಮಿ ಅಂತ ಪರಿವರ್ತನೆ ಹೊಂದ್ತಾರೆ, ಹೆಸರನ್ನು ಬದಲಾಯಿಸಿಕೊಳ್ತಾರೆ. ಅವರು ಜಂಗಮ ದೀಕ್ಷೆಯನ್ನು ಕೂಡ ಪಡ್ಕೊಳ್ತಾರೆ. ಜಂಗಮ ದೀಕ್ಷೆ ಪಡ್ಕೊಂಡಾದಮೇಲೆ ಅವರ ಹೆಸರು ಬದಲಾವಣೆ ಆಗ್ತಾ ಇದೆ. ಹಾಗಾಗಿ ಅವರು ತಮ್ಮ ಮೂಲ ಹೆಸರನ್ನು ಕಳಚಿಕೊಂಡು ಮುಂದೆ ನಿಜಲಿಂಗಸ್ವಾಮಿ ಎಂಬ ಹೆಸರಿನಿಂದ basavanna ನವರ ಒಂದು ತತ್ವ, ಆದರ್ಶ, ವಿಚಾರಗಳನ್ನು, ಅವರ ಜೀವನದ ಆದರ್ಶಗಳನ್ನು ಪ್ರಚಾರ ಮಾಡ್ತಾ ಇರ್ತಾರೆ.
ಹೀಗಿರುವಾಗ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಒಂದು ಗುರುಲಿ ಗುರುಮಲ್ಲೇಶ ಮಠ ಅಂತ ಇದೆ. ಗುರುಮಲ್ಲೇಶ್ವರ ಮಠದಲ್ಲಿ ಅಲ್ಲಿ ಒಬ್ಬರು ಗುರುಗಳು ಬೇಕಾಗಿದ್ದಾರೆ, ಅಂದರೆ ಅಲ್ಲಿ ಯಾರೂ ಇರೋದಿಲ್ಲ ಧರ್ಮ ಪ್ರಚಾರಕ್ಕೆ ಅಂತಕ್ಕಂಥ ವಿಚಾರ ಗೊತ್ತಾದಾಗ ಅವರು ಅಲ್ಲಿಗೆ ಇವರನ್ನು ಕಳಿಸ್ಕೊಡ್ತಾರೆ ಯಾದಗಿರಿಯಿಂದ. ಹೀಗೆ ಕಳಿಸ್ಕೊಟ್ಟ ಮೇಲೆ ಏನಾಗುತ್ತೆ, ಒಂದು ಒಂದೂವರೆ ತಿಂಗಳು ಅಲ್ಲಿ ಅವರು ತಮ್ಮ ಕಾಯಕವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಹೋದಾಗ ಒಂದು ಸಾರಿ ಇತ್ತೀ ತೀರಾ ಇತ್ತೀಚೆಗೆ ಏನಾಗುತ್ತೆ, ಅವರ ದಾ ಶಾಲಾ ದಾಖಲಾತಿ ಮತ್ತು ಆಧಾರ್ ಕಾರ್ಡ್ಗಳಲ್ಲಿ ಅವರ ಮೂಲ ಹೆಸರು ಪತ್ತೆ ಆಗುತ್ತೆ. ಅದು ಮೊಹಮ್ಮದ್ ನಿಸಾರ್ ಅಂತ ಇರುತ್ತೆ. ಇದನ್ನು ನೋಡಿ ಅಲ್ಲಿಯ ಭಕ್ತರು ಹೌಹಾರ್ತಾರೆ. ಯಾಕೆಂದರೆ ನಾವು ಇದುವರೆಗೂ ಒಂದು ಒಂದೂವರೆ ತಿಂಗಳಿಂದ ಕೇಳಿಕೊಂಡು ಬಂದಂಥದ್ದು ಇವರ ಉಪದೇಶಗಳನ್ನು, ಅಂದರೆ ಇವು ಮುಸ್ಲಿಂ ವ್ಯಕ್ತಿಯ ಉಪದೇಶಗಳನ್ನು ನಾವು ಲಿಂಗಾಯತರಾದವರು ಕೇಳಿಕೊಂಡು ಬರ್ತಾ ಇದ್ದೀವಿ ಅನ್ನೋ ಒಂದು ಭಾವನೆ ಅವರಲ್ಲಿ ಮೂಡುತ್ತೆ. ಯಾವ basavanna ನವರು ಹನ್ನೆರಡನೇ ಶತಮಾನದಲ್ಲಿ, ಅಂದರೆ ಇಲ್ಲಿಗೆ ಒಂಬೈನೂರು ವರ್ಷಗಳ ಹಿಂದೆ ಕುಲ ಸೂತಕ ಕುಲವನ್ನು ಸೂತಕ ಅಂತ ಕರೆದ್ರು, ಕುಲವನ್ನು ಅರಸಬೇಡಿ ಅಂತ ಹೇಳಿದ್ರು. ಅಂಥ ಒಂದು ಪ್ರೋಗ್ರೆಸ್ಸಿವ್ ಅಂದರೆ ವೈಜ್ಞಾನಿಕ ವೈಚಾರಿಕ ಮನೋಭಾವನೆಯುಳ್ಳ ಧರ್ಮವನ್ನು ಕೊಟ್ಟಂಥ ಗುರು basavanna ನವರ ಆದಿವಿಡಿದು ಬಂದಂಥ ಈ ಪ sharana ಪರಂಪರೆಯಲ್ಲಿ ವ್ಯಕ್ತಿ ಗುರು ಆದಂಥವರು ಯಾರೇ ಆಗಿರಲಿ ತಮ್ಮ ಹಿನ್ನೆಲೆ ಅಂದರೆ ತಮ್ಮ ಪೂರ್ವಾಶ್ರಮವನ್ನು ಯಾವತ್ತೂ ಕೂಡ ಅರಸಬಾರದು. ಅವರ ಪೂರ್ವಾಶ್ರಮವನ್ನು ಇನ್ನೊಬ್ಬರು ಕೇಳಬಾರದು. ಇನ್ನು ತನ್ನ ಪೂರ್ವಾಶ್ರಮವನ್ನೇ ತಾನು ಯಾವತ್ತಿಗೂ ಕೂಡ ನೆನಪು ಮಾಡಿಕೊಳ್ಳಬಾರದು. ಹೀಗಿರ್ತಕ್ಕಂಥದ್ದು ಲಿಂಗವಂತ ಸಂಪ್ರದಾಯ ಅಥವಾ ಗುರು basavanna ನವರು ಕೊಟ್ಟಂಥ ಆಚಾರ ವಿಚಾರಗಳು. ಈಗ ಏನಾಗಿದೆ, ಅವರನ್ನು ಮಠದಿಂದ ಹೊರಹಾಕಲಾಗಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ವಿಚಾರ. ಯಾಕೆಂದರೆ ಒಬ್ಬ ವ್ಯಕ್ತಿಯ ಒಬ್ಬ ವ್ಯಕ್ತಿ ಪರಿವರ್ತನೆಗೊಂಡು ಬಂದ ಮೇಲೆ ಮತ್ತೆ ಅವರ ಪೂರ್ವಾಶ್ರಮವನ್ನು ಎತ್ತಿ ಆಡ್ತಕ್ಕಂಥದ್ದು ಅದು ಶರಣರಿಗೆ ಶೋಭೆಯಲ್ಲ. ಅದು ನಾವು basavanna ನವರಿಗೆ ಮಾಡ್ತಕ್ಕಂಥ ಅವಮಾನ. ಯಾಕೆ ಅಂತಂದರೆ ಅವರು ನಮಗೆ ಕೊಟ್ಟು ಹೋಗಿರ್ತಕ್ಕಂಥ ಆಚಾರ ವಿಚಾರಗಳು ಎಷ್ಟು ಸ್ಪಷ್ಟವಾಗಿವೆ ಅಂದರೆ ನಾವು ಯಾವತ್ತೂ ಕೂಡ ಇನ್ನೊಬ್ಬರ ಪೂರ್ವಾಶ್ರಮವನ್ನು ಎತ್ತಿ ನೋಡಬಾರದು. ಅವು ಅದು ಅದನ್ನು ಕಳಚಿಕೊಂಡು ಬಂದಿದ್ದಾರೆ. ಕಳಚಿಕೊಂಡು ಬಂದ ಮೇಲೆ ಉದಾಹರಣೆಗೆ ಅದಕ್ಕೆ ಹೇಳ್ತಾರೆ, ಒಂದು ಮಡಕೆಯನ್ನು ಹಸಿ ಇರುತ್ತೆ, ಹಸಿ ಮಣ್ಣಿನಿಂದ ಮಾಡ್ತಕ್ಕಂಥ ಮಡಕೆಯನ್ನು ಒಮ್ಮೆ ಸುಟ್ಟ ಮೇಲೆ, ಬೆಂಕಿಯಲ್ಲಿ ಸುಟ್ಟ ಮೇಲೆ ಮತ್ತೆ ಅದು ಯಾವುದೇ ಕಾರಣಕ್ಕೂ ಕೂಡ ಒಡೆದು ಹೋಗುತ್ತೆ ಹೊರತು, ಆದರೆ ಒಡೆದದ್ದು ಆ ಹಂಚುಗಳು, ಆ ತುಂಡು ತುಣುಕುಗಳು ಮತ್ತೆ ಮಣ್ಣಿನ ಒಂದು ಸ್ವರೂಪವನ್ನು ಪಡೆಯೋದಿಲ್ಲ, ಪಡಿಬಾರದು. ಯಾಕೆಂದರೆ ಅದು ಸುಟ್ಟಿರುತ್ತೆ. ಹೀಗೆ ಇಲ್ಲಿ ಶಿವಜ್ಞಾನದ ಒಂದು ಬೆಂಕಿಯಲ್ಲಿ ಸುಟ್ಟಂಥ ಒಬ್ಬ ವ್ಯಕ್ತಿ ತನ್ನ ಮನಸ್ಸನ್ನು ಸಂಪೂರ್ಣವಾಗಿ ಪರಿವರ್ತನೆಗೊಂಡು ತಾನು ಪರಿಪೂರ್ಣತ್ವದ ನೆಲೆಗೆ ಸಾಗಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಬಂದ ಮೇಲೆ ಮತ್ತೆ ತನ್ನ ಪೂರ್ವಾಶ್ರಮವನ್ನು ತಾನೇ ನೆನೆಸ್ಕೊಳ್ಳೋದೇ ಆಗಲಿ, ಮತ್ತೊಬ್ಬರ ಪೂರ್ವಾಶ್ರಮವನ್ನು ತಾನು ಮಾತನಾಡೋದಾಗಲಿ ಅಕ್ಷಮ್ಯ. ಹಾಗಾಗಿ ಇಲ್ಲಿ ಘಟಿಸಿರ್ತಕ್ಕಂಥ ಘಟನೆ ಏನಿದೆಯಲ್ಲ, ಇದು ನಾವು ಶರಣರಿಗೆ ಮಾಡಿದಿರ್ತಕ್ಕಂಥ ನೋವು, ಶರಣರಿಗೆ ತಂದಿರತಕ್ಕಂಥ ನೋವು ಅಂತ ನನಗಂತೂ ಅನ್ನಿಸ್ತಾ ಇದೆ. ಹಾಗಾಗಿ ಇಲ್ಲಿ ಏನು ಹೇಳ್ತಾರೆ ಅಂದರೆ, ಅಲ್ಲಮ ಪ್ರಭು ದೇವರು ತಮ್ಮ ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ: ಭವಿಯ ತಂದು ಭಕ್ತನಾದ ಭಕ್ತನ ಮಾಡಿ ಪೂರ್ವಾಶ್ರಯವ ಕಳೆದ ಬಳಿಕ ಮರಳಿ ಪೂರ್ವಾಶ್ರಯವನ್ನು ಎತ್ತಿ ನುಡಿವ ಗುರುದ್ರೋಹಿಯ ಮಾತ ಕೇಳಲಾಗದು. ಹೆಸರಿಲ್ಲದ ಲಿಂಗಕ್ಕೆ ಹೆಸರಿಡುವ ಲಿಂಗದ್ರೋಹಿಯ ಮಾತ ಕೇಳಲಾಗದು. ಪೂರ್ವದಲ್ಲಿ ನಾಮವಿಲ್ಲದ ಗುರು, ಹೆಸರಿಲ್ಲದ ಲಿಂಗ, ಹೆಸರಿಲ್ಲದ ಶಿಷ್ಯ, ಈ ತ್ರಿವಿಧ ಸ್ಥಳವನರಿಯದೆ ಕೆಟ್ಟರು ಗುಹೇಶ್ವರ. ಇದು ಅಲ್ಲಮ ಪ್ರಭುದೇವರು ಒಂಬೈನೂರು ವರ್ಷಗಳ ಹಿಂದೆ ಹೇಳಿರ್ತಕ್ಕಂಥ vachana. ಅಂದರೆ ನಮಗೀಗ ಒಂಬೈನೂರು ವರ್ಷಗಳು ಕಳೆದರೂ ಕೂಡ ನಾವು ವೈಜ್ಞಾನಿಕವಾಗಿ, ವೈಚಾರಿಕವಾಗಿ ಯಾವುದೇ ರೀತಿಯಲ್ಲೂ ಪ್ರಗತಿಯನ್ನು ಸಾಧಿಸಿಲ್ಲ. ನಾವು ಇನ್ನೂ ಬಹಳ ಹಿಂದಕ್ಕೆ ಸಾಗ್ತಾ ಇದ್ದೇವೆ ಹೊರತು ಮುಂದೆ ಮುಂದೆ ಹೋಗ್ತಾ ಇಲ್ಲ. ಯಾವುದೇ ಒಂದು ವಿಚಾರ ಚಲನಶೀಲವಾಗಿರಬೇಕು, ಅದು ಜಡ್ಡುಗಟ್ಟಿದ ಒಂದು ವ್ಯವಸ್ಥೆಯನ್ನು ಸೃಷ್ಟಿಸಬಾರದು. ಶರಣರು ಜಡ್ಡುಗಟ್ಟಿದ ವ್ಯವಸ್ಥೆಯ ವಿರುದ್ಧವಾಗಿ ಚಲನಶೀಲ ಸಮಾಜವನ್ನು ಕಟ್ಟಿ ನಮಗೆ ತೋರಿಸಿದ್ದಾರೆ. ಹಾಗಾಗಿ ನಾವು ಅವರು ಕಟ್ಟಿಕೊಟ್ಟಿರ್ತಕ್ಕಂಥ, ಅವರು ತೋರಿಸಿರ್ತಕ್ಕಂಥ ಮಾರ್ಗದಲ್ಲಿ ನಾವು ನಡಿಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಭವಿಯ ತಂದು ಭಕ್ತನ ಮಾಡಿದ ಬಳಿಕ ಪೂರ್ವಾಶ್ರಯವ ಕಳೆದ ಬಳಿಕ ಮರಳಿ ಪೂರ್ವಾಶ್ರಯವನ್ನು ಎತ್ತಿ ನುಡಿಯುವುದು ಗುರುದ್ರೋಹ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವತ್ತಿಗೂ ಕೂಡ ನಾವು ಅವರ ಪೂರ್ವಾಶ್ರಯವನ್ನು, ಮತ್ತೊಬ್ಬರ ಪೂರ್ವಾಶ್ರಯವನ್ನು, ಸಾಧಕರ ಪೂರ್ವಾಶ್ರಯವನ್ನು ನಾವು ನೋಡಲಿಕ್ಕೆ ಹೋಗಬಾರ್ದು. ಅವರು ಹಿನ್ನೆಲೆ ಹೀಗಿತ್ತು ಹಾಗಿತ್ತು, ಅವರು ಈಗ ಏನಿದ್ದಾರೆ, ಪ್ರಸ್ತುತದಲ್ಲಿ ಬದುಕ್ತಕ್ಕಂಥದ್ದು ಬಹಳ ಮುಖ್ಯ. ಈಗ ಹೇಗಿದ್ದಾರೆ ಅದಷ್ಟೇ ನಮಗೆ ಮುಖ್ಯ ಆಗ್ತಂತ. ಇನ್ನು ಒಬ್ಬ ವ್ಯಕ್ತಿ ತಾನು ಬದಲಾವಣೆಯನ್ನು ಬಯಸಿ ಒಂದು ಹೊಸ ವ್ಯವಸ್ಥೆಗೆ ಬಂದ ಮೇಲೆ ಆತ ಹೇಗಿರಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಅದೇ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವರಯ್ಯ, ಬಯಲು ಬತ್ತಲೆ ಇದ್ದಡೆ ಏನ ನುಡಿಸುವರಯ್ಯ, ಭಕ್ತನು ಭವಿಯಾದಡೆ ಅದನ್ನೇನನ್ನು ಉಪಮಿಸುವನಯ್ಯ ಗುಹೇಶ್ವರ. ನೋಡಿ, ಭಕ್ತನು ಭವಿಯಾದಡೆ, ಒಂದು ಸಾರಿ ತನ್ನ ಭವಿತನವನ್ನು ಕಳೆದುಕೊಂಡು ಅವನು ಭಕ್ತ ಆಗಿದ್ದಾನೆ. ಮತ್ತೆ ಭಕ್ತ ವಾಪಸ್ ಹೋಗಿ ಭಕ್ ಭವಿ ಆಗ್ತೀನಿ ಅಂತಂದರೆ, ಅಂದರೆ ತನ್ನ ಜ್ಞಾನ ಸುಜ್ಞಾನ ಪಥದಲ್ಲಿ ಏನು ಸಾಗ್ತಾ ಇದ್ದಾನೆ ಆ ಪಥವನ್ನು ಬಿಟ್ಟು ಯಾವುದೋ ಕಾರಣಕ್ಕೆ ಮತ್ತೆ ನಾನು ವಾಪಸ್ ತಿರುಗಿ ಹೋಗ್ತೀನಿ ಅಜ್ಞಾನದ ಪಥಕ್ಕೆ ಅಂತಂದರೆ ಇದನ್ನು ಏನು ಅಂತ ಹೇಳಲಿ ನಾನು? ಇದು ಬೆಟ್ಟಕ್ಕೆ ಚಳಿ ಆದರೆ ಏನು ಒದಿಸ್ಲಿಕ್ಕಾಗುತ್ತೆ?
ಹಾಗೆ ಬಯಲಿಗೆ ಬತ್ತಲೆ ಇದ್ದ ಇರತಕ್ಕಂಥ ಬಯಲಿಗೆ ಏನಾದ್ರು ಬಟ್ಟೆ ಉಡಿಸ್ಲಿಕ್ಕಾಗುತ್ತಾ? ಹಾಗೆ ಭವಿ ಅಂತಕ್ಕ ಭಕ್ತ ಅಂತಕ್ಕಂಥವನು ಭವಿ ಆದರೆ, ಜ್ಞಾನಿ ಅಜ್ಞಾನಿ ಆದರೆ ಏನು ಮಾಡಲಿಕ್ಕಾಗತ್ತೆ? ತಾಯ ಮಲೆ ಹಾಲು ವಿ ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿಲ್ವಾ ಅಪ್ಪ basavanna ನವರು. ಹಾಗೆ ಇಲ್ಲೂ ಕೂಡ ಭಕ್ತನು ಭವಿ ಆಗಬಾರದು ಅಂತಕ್ಕಂಥದ್ದು ಪ್ರಭುದೇವರ ಸ್ಪಷ್ಟ ನಿಲುವು. ಈ ಹಿನ್ನೆಲೆಯಲ್ಲಿ ಈಗ ಘಟಿಸಿರ್ತಕ್ಕಂಥ ಏನು ಘಟನಾವಳಿ ಇದೆ ಚಾಮರಾಜನಗರದಲ್ಲಿ, ಏನು ಗುಂಡ್ಲುಪೇಟೆಯಲ್ಲಿ ಮಲ್ಲೇಶ್ವರ ಮಠ, ಇಲ್ಲಿ ಇದು ನಿಜಕ್ಕೂ ಶರಣರಿಗೆ ಒಂದು ನೋವಿನ ಸಂಗತಿ. ಶರಣರು ಅಂದರೆ ಹನ್ನೆರಡನೇ ಶತಮಾನದ ಶರಣರಿಗೆ ನೋವಿನ ಸಂಗತಿ. ಏಕೆಂದರೆ ಅವರು ಹೇಳಿದಂಥ ಮಾರ್ಗ ಬೇರೆ, ನಾವು ನಡೀತಾ ಇರ್ತಕ್ಕಂಥ ಮಾರ್ಗ ಬೇರೆ ಆಗಿದೆ. ಇನ್ನು ಮುಂದಾದರೂ ಕೂಡ ನಾವು ನಮ್ಮ ನಡತೆಯನ್ನು ತಿದ್ದುಕೊಂಡು ನಾವು ನಡಿಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ. ಶರಣು ಶರಣಾರ್ಥಿ.